ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಾನು ನಿಮ್ಮ ಹತ್ರ ನಮ್ಮ ಒಂದು ದೇವಸ್ಥಾನಕ್ಕೆ ಹೋಗಿರೋ ಒಂದು ಲಾಗನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದು ವಿಶೇಷವಾದಂತಹ ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ ಅತಿ ಪ್ರಸಿದ್ಧಿ ಪಡೆದಂತಹ ಒಂದು ತಾಯಿ ಪಾರ್ವತಿಯೇ ಇಲ್ಲಿ ಕುಕ್ಕುವಾಡೇಶ್ವರಿ ಅಮ್ಮನವರ ರೂಪದಲ್ಲಿ ನೆಲೆಗೊಂಡಂಥ ಸ್ಥಳ. ಇದಕ್ಕೇನಂತಾರೆ, ಕುಕ್ಕುವಾಡ ಅಂತಲೂ ಕರೀತಾರೆ. ತಾಯಿಯ ಒಂದು ಹೆಸರು ಇಲ್ಲಿ ಕುಕ್ಕುವಾಡೇಶ್ವರಿ ಅಂತಲೇ ತುಂಬ ಫೇಮಸ್ಸು. ಇದ್ರ ಬಗ್ಗೆ ನಾನು ತುಂಬ ಡಿಟೇಲಾಗಿ ವಿಡಿಯೋ ಹಾಕಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ ನನ್ನ ಓಲ್ಡ್ ವಿಡಿಯೋಸನ್ನು. ಆ ತಾಯಿಯ ಒಂದು ದರ್ಶನ ಮಾಡಲಿಕ್ಕೆ ನಮ್ಮ ಎಲ್ಲಮ್ಮ ನಾನು ಬಂದ್ವಿ. ಅವರು ಹೊಸ್ದಾಗಿ ಮನೆ ಕಟ್ಟಿಸಿದ್ರು. ಅಮ್ಮನವರಿಗೆ ಸೀರೆ ಕೊಡಬೇಕು ಅಂತ ಅವರು ಹರಸ್ಕೊಂಡು ಒಂದು ತಾಯಿಗೆ ಕೊಡಬೇಕು ಅಂತ ತುಂಬ ಆಸೆಯಿಂದ ಬಂದಿದ್ರು ಅಮ್ಮ. ಹಂಗಾಗಿ ನಾನು ಅಮ್ಮ ಬಂದ್ವಿ. ಅವ್ರು ಬಂದಿದ್ದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಾವು ರಾತ್ರಿಯೇ ಬರಬೇಕಾಯ್ತು ಇಲ್ಲಿಗೆ. ಆದರೆ ರಾತ್ರಿ ಆ ammana gudda ಯಾವ ರೀತಿ ಇದೆ ಅಂತ ನಾನು ನೋಡೇ ಇರಲಿಲ್ಲ. ಈ ವ್ಲಾಗಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಅಮ್ಮನ ದೇವಸ್ಥಾನ ತುಂಬ ಶಾಂತವಾಗಿ ತಾಯಿಯ ದರ್ಶನವನ್ನು ಮಾಡಿದ್ವಿ ಅಂತ ಹೇಳ್ಬೋದು. ನೀವು ಸಹ ಯಾರಾದರೂ ಬನ್ನಿ, ಆ ತಾಯಿಯ ದರ್ಶನ ತಗೊಳ್ಳಿ ಅಂತ ಹೇಳಿ ನನ್ನ ಉದ್ದೇಶ. ನನ್ನ ವೀಡಿಯೋಸಲ್ಲಿ ಜಾಸ್ತಿ ನಾನು ಧಾರ್ಮಿಕವಾದಂತಹ ಒಂದು ವಿಚಾರಗಳನ್ನು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಅದರಿಂದ ನಮಗೆ ನೆಮ್ಮದಿ, ಶಾಂತಿ ಸಿಗುತ್ತೆ ಅಂತ. ಯಾಕೆಂದರೆ ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಬಂದಾಗ ಅಲ್ಲಿ ಹೋಗಿ ಬಂದಮೇಲೆ ಆಗೋವಂಥ ಪಾಸಿಟಿವ್ ಎನರ್ಜಿನೇ ಬೇರೆ, ನಾವು ಮನೆಯಲ್ಲಿ ಎಷ್ಟೇ ಪೂಜೆ ಮಾಡಿದ್ರೂ ಸಿಗೋ ಒಂದು ಎನರ್ಜಿನೇ ಬೇರೆ. ಹಾಗಂತ ಹೇಳಿ ನಾವು ಧಾರ್ಮಿಕ ಕ್ಷೇತ್ರಗಳು, ವಿಶೇಷವಾದಂಥ ಸ್ಥಳಗಳು, ಇಲ್ಲಿ ನಾವು ಎಷ್ಟೇ ಒಂದು ದರ್ಶನ ಮಾಡಿದ್ರೂ ಸಹ ನಮಗೆ ಪದೇ ಪದೇ ಮತ್ತು ಸಹ ಹೋಗಬೇಕು ಅಂತಲೇ ನಮಗನ್ಸುತ್ತೆ. ನಮಗಂತೂ ಆ ತಾಯಿನ ನೋಡಲಿಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ ನಮ್ಮ ಕೈಲಿ. ನಾವಂತೂ ಹೋಗ್ತಾನೆ ಇರ್ತೀವಿ. ನಿಮಗೂ ಸಹ ಒಂದು ತಾಯಿ ದರ್ಶನ ಈ ಒಂದು ವಿಡಿಯೋದಲ್ಲಿ ತುಂಬ ಚೆನ್ನಾಗಿದೆ. ಮಹಾಮಂಗಳಾರತಿ ಸಹ ನೀವು ನೋಡಿದ್ರಿ. ನಿಮಗೂ ಸಹ ದೇವರು ಒಳ್ಳೇದು ಮಾಡಲಿ, ಆ ತಾಯಿ ಒಳ್ಳೇದು ಮಾಡಲಿ. ಯಾವುದೇ ಸಮಸ್ಯೆ ಏನಾದ್ರು ಇದ್ದರೆ ಪರಿಹಾರ ಮಾಡ್ತಾಳೆ ಅಮ್ಮ. ನಿಮಗೂ ಸಹ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಧನ್ಯವಾದಗಳು ಎಲ್ಲರಿಗೂ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.